ಸೋಲಾರ್ ವಿದ್ಯುತ್ ಉತ್ಪಾದಿಸಿ ಸ್ವಾವಲಂಬಿಗಳಾಗಿ ರವೀಂದ್ರ ಬಾಗಲಕೋಟೆ. ಕುಕನೂರು ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಿಂದ ಪಿಎಂ ಸೂರ್ಯ ಘರ್ ಯೋಜನೆಯನ್ನು ಪ್ರತಿಯೊಬ್ಬರೂ ತಮ್ಮ ಮನೆಯಲ್ಲಿ ಅಳವಡಿಸಿಕೊಂಡು ಪರಿಹಾರ ಸ್ನೇಹಿತ ಉತ್ಪಾದನೆ ಮಾಡುವುದರೊಂದಿಗೆ ಸ್ವಾವಲಂಬಿ ಜೀವನಕ್ಕೆ ಹೆಜ್ಜೆ ಇಡಬೇಕು ಎಂದು ಕುಕನೂರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ರವೀಂದ್ರ ಬಾಗಲಕೋಟೆ ತಿಳಿಸಿದರು. ಪಟ್ಟಣದ ಜೆಸ್ಕಾಂ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಉದ್ದೇಶಿಸಿ ರವೀಂದ್ರ ಬಾಗಲಕೋಟೆ ಮಾತನಾಡುತ್ತಾ, ಪಿಎಂ ಸೂರ್ಯ ಘರ್ ಮುಫ್ತಾ ಬಿಜ್ಲಿ ಯೋಜನೆಗಳು ಈಗ ಸರ್ಕಾರ ಎಲ್ಲರಿಗೂ ಉಚಿತ ವಿದ್ಯುತ್ ಪೂರೈಕೆ ಮಾಡುತ್ತಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಗಳನ್ನು ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳೋಣ ಮುಂದಾಗಬೇಕೆಂದು ತಿಳಿಸಿದರು. ವೈಯಕ್ತಿಕವಾಗಿ ನಾನು ಸಹ ಈ ಯೋಜನೆಯ ಲಾಭ ಪಡೆದಿದ್ದು, ಸೂರ್ಯಘರ್ ಯೋಜನೆಯಡಿಯಲ್ಲಿ ಶೇಕಡ 60ರಷ್ಟು ಸಬ್ಸಿಡಿ ನೀಡುತ್ತಿದ್ದು, ಒಟ್ಟು 2,40,000ದವರೆಗೂ ಸಬ್ಸಿಡಿ ದೊರೆಯುತ್ತಿರುವುದರಿಂದ ಹೆಚ್ಚಿನ ಮಾಹಿತಿಗೆ ನಿಮ್ಮ ಸಮೀಪದ ವಿದ್ಯುತ್ ಇಲಾಖೆಯನ್ನು ಸಂಪರ್ಕಿಸಿ ಮಾಹಿತಿ ಪಡೆಯುವುದರೊಂದಿಗೆ ಸೌಲಭ್ಯ ಪಡೆದುಕೊಳ್ಳಿ ಎಂದರು. ಕುಕನೂರು ವಿದ್ಯುತ್ ಶಾಖೆಯ ಪ್ರಭಾರಿ ಅಧಿಕಾರಿ ನಾಗರಾಜ್ ಎಂ ಮಾತನಾಡಿ, ಪಿಎಂ ಸೂರ್ಯ ಘರ್ ಯೋಜನೆಯಲ್ಲಿ ನಮ್ಮ ಮನೆಗಳ ಮೇಲೆ ಸೋಲಾರ್ ಅಳವಡಿಸಿ ವಿದ್ಯುತ್ ಉತ್ಪಾದಿಸಬಹುದಾಗಿದ್ದು, ಈ ಯೋಜನೆಯಡಿಯಲ್ಲಿ ಶೇಕಡ 60ರಷ್ಟು ಸರ್ಕಾರ ಸಹಾಯಧನ ಒದಗಿಸಲಿದ್ದು, ಈ ಯೋಜನೆ ಲಾಭ ಪಡೆದುಕೊಳ್ಳಿ ಎಂದರು. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯವೂ ಕೂಡ ಇದೆ. 1 ಕಿಲೋ ವ್ಯಾಟ್ಗೆ 30,000, 2 ಕಿಲೋ ವ್ಯಾಟ್ಗೆ 60,000, 3 ಕಿಲೋ ವ್ಯಾಟ್ಗೆ 78,000 ಸಬ್ಸಿಡಿ ದೊರೆಯುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಈ ಯೋಜನೆ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಎಲ್ರಿಗೂ ನಮಸ್ಕಾರ. ಅದೇ ತಮ್ಮ ಸಾಹೇಬ್ರು ಹೇಳ್ದಂಗೆ ಇದು PM Surya Ghar ಅನ್ನೋದು ಸ್ವಾವಲಂಬಿ ಯೋಜನೆ ಆಗ್ಬೇಕಂತೇಳಿ ಪ್ರಧಾನಮಂತ್ರಿ ಅವರು ಸ್ಟಾರ್ಟ್ ಮಾಡಿರ್ತಕ್ಕಂಥ ಯೋಜನೆ. ಈ ಯೋಜನೆ ಮುಖಾಂತರವಾಗಿ ನಮ್ಮ ಮನೆ ಮೇಲೆ ನಾವು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ನಾವು ಬಳಸ್ಕೊಂಡು ಮತ್ತೆ ಬೇರೆಯವ್ರಿಗೆ ಅಂದರೆ ಜೆಸ್ಕಾಂ ಗ್ರಿಡ್ಗೆ ಸಪ್ಲೈ ಮಾಡ್ಬೋದು. ಅದಕ್ಕೆ ವಿದ್ಯುತ್ ಬಿಲ್ ಕೂಡ ನಮಗೆ ಕನ್ಸ್ಯೂಮರ್ಗೆ ಕೊಡ್ತಾರೆ ಜೆಸ್ಕಾಂ ವತಿಯಿಂದ, ನಾವೇನಾದ್ರು ಜಾಸ್ತಿ ಉತ್ಪಾದನೆ ಮಾಡಿದ್ರೆ. ಹಾಗಾಗಿ ಈ ಒಂದು ಇದಕ್ಕೆ ಸಾಲ ಸೌಲಭ್ಯದ ವ್ಯವಸ್ಥೆ ಕೂಡ ಇದೆ. ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯ ಕೂಡ ಸಿಗ್ತಾ ಇದೆ. 1 ಕಿಲೋವಾಟ್ಗೆ 30,000 ಸಬ್ಸಿಡಿ ಕೊಡ್ತಾ ಇದ್ದಾರೆ. 2 ಕಿಲೋವಾಟ್ಗೆ 60,000 ಸಬ್ಸಿಡಿ ಇದೆ. 3 ಕಿಲೋವಾಟ್ಗೆ 78,000 ಸಬ್ಸಿಡಿ ಇದೆ. 78,000 ಮ್ಯಾಕ್ಸಿಮಮ್ ಅಪ್ ಟು 10 ಕಿಲೋವಾಟ್ವರೆಗೂ ಕೂಡ ಯಾವುದೇ ಕನ್ಸ್ಯೂಮರು ಅಪ್ಲೈ ಮಾಡಿ ಅದರ ಸೌಲಭ್ಯವನ್ನು ತಗೋಬೋದು. Subsidy is limited to 78,000. ಹಾಗಾಗಿ ಇದನ್ನ ಯೋಜನೆ ಒಂದು ಏನು ಎಲ್ಲ ಒಂದು ಲಾಭವನ್ನು ಎಲ್ಲ ಗ್ರಾಹಕರು ಪಡಿಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಧನ್ಯವಾದ.
ಹೆಸ್ಕಾಂ ಇಲಾಖೆ ವತಿಯಿಂದ ನಮ್ಮ ಕುಕನೂರು ಪಟ್ಟಣದ ವ್ಯಾಪ್ತಿಯಲ್ಲಿ PM Surya Ghar ಯೋಜನೆ ಏನಿದೆ, ಬಹಳ ಅತ್ಯಂತ ಅದ್ಭುತವಾದಂಥ ಯೋಜನೆ ಇದೆ. ಇದರಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ಸರ್ಕಾರ 200 ಯೂನಿಟ್ ಫ್ರೀ ಕೊಟ್ಟಿದೆ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ ಇದೇ ಸ್ಕೀಮನ್ನು ಮುಂದುವರಿಸೋದು ಅನ್ನೋ ಬಗ್ಗೆ ಇದಿಲ್ಲ. ಅಂತ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಏನು ಮಾಡಿದೆ ಅಂದರೆ, PM Surya Ghar ಯೋಜನೆಯನ್ನು ತಗೊಂಡ್ಬಂದಿದೆ. ಇದರಲ್ಲಿ ಮುಖ್ಯವಾಗಿ ನಿಮಗೆ ಪ್ರತಿ ಯೂನಿಟ್ಗೆ ಇಷ್ಟು ದರವನ್ನು ಅಂತೇಳಿ ಅವರು ನೀಡ್ತಾರೆ. ಅದನ್ನೇ ಮಾಡಲಿಕ್ಕೆ ಸುಮಾರು 60,000 ರೂಪಾಯಿ ಸಬ್ಸಿಡಿಯನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಒಟ್ಟು 2,40,000 ಇದು ಯೋಜನೆ. ಇದರಲ್ಲಿ ನಾನು ಕೂಡ ಫಲಾನುಭವಿ ಆಗಿದ್ದೇನೆ. ಮೊನ್ನೆ ನಮ್ಮ ಅಣ್ಣನ ಮನೆಯಲ್ಲಿ, ನನ್ನ ಮನೆಯಲ್ಲಿ ಹಾಗೂ ನಮ್ಮ ತಮ್ಮನ ಮನೆಯಲ್ಲೂ ಕೂಡ ಇದನ್ನ ಬ್ಯಾಂಕಲ್ಲಿ ಅಪ್ಲಿಕೇಶನ್ ಹಾಕಿ, ಲೋನ್ ಸ್ಯಾಂಕ್ಷನ್ ಆಗಿ ಇದರ ಸದುಪಯೋಗವನ್ನು ತೆಗೆದುಕೊಂಡಿದ್ವಿ. ಆಲ್ರೆಡಿ ಹೆಸ್ಕಾಂದವ್ರು ಬಂದು ನಮ್ಮ ಮನೆಗೆ ಕನೆಕ್ಷನ್ ಕೂಡ ಕೊಟ್ಟಿದ್ದಾರೆ. ತಾವು ಕೂಡ ಪಬ್ಲಿಕ್ ಏನ್ ಮಾಡ್ಬೇಕಂತಂದ್ರೆ, ಪ್ರತಿಯೊಬ್ಬರು ಈ ಯೋಜನೆಯನ್ನ ಸದುಪಯೋಗ ಪಡೆದುಕೋಬೇಕು. ಮತ್ತೆ ಜೆಸ್ಕಾಂ ಇಲಾಖೆಯವರು ಪ್ರತಿಯೊಬ್ಬರ ಜನರು ಕೂಡ ಇದೊಂದು ಮುಕ್ತ ಅವಕಾಶವನ್ನ ಎಲ್ಲರೂ ಕಲ್ಪಿಸಬೇಕು. ಅವರಿಗೆ ಹೆಚ್ಚಿನ ಮಾರ್ಗದರ್ಶನ ನೀಡಿ, ಅವರ ಡಾಕ್ಯುಮೆಂಟ್ ಇಸ್ಕೊಂಡು ಬ್ಯಾಂಕಿಗೆ ಸಂಪರ್ಕ ಮಾಡಿ, ಖಂಡಿತವಾಗಿ ಅವರಿಗೆ ಸೂರ್ಯಘರ್ ಯೋಜನೆ, ಮಹತ್ವಾಕಾಂಕ್ಷಿ ಯೋಜನೆಯನ್ನ ಅವರಿಗೆ ತಿಳಿಸ್ಕೊಡ್ಬೇಕು. ಈಗ ಆಲ್ರೆಡಿ ನಮ್ದು ಫಸ್ಟಿಗೆ ನಾವು PM start ಮಾಡಿದಾಗ, ಗೃಹ ನಿಧಿ ಸ್ಟಾರ್ಟ್ ಮಾಡಿದಾಗ, ಸ್ವನಿಧಿ ಸ್ಟಾರ್ಟ್ ಮಾಡಿದಾಗ ಅದರಲ್ಲಿ ಕೂಡ ನಾವು 5 ಯೋಜನೆ ಹಾಕೊಂಡಿದ್ವಿ. ಸೌರಶಕ್ತಿ ಮತ್ತೆ ಕೆರೆಗಳ ಪುನರುಜ್ಜೀವನ ಹಾಗೂ ಪ್ರತಿಯೊಬ್ಬರಿಗೂ ಮನೆ ಹಾಗೂ ಪ್ರತಿಯೊಬ್ಬರಿಗೂ ವಿದ್ಯುತ್ತು, ಪ್ರತಿಯೊಬ್ಬರಿಗೂ ಸೂರು, ಇವೆಲ್ಲ ಕಾರ್ಯಕ್ರಮಗಳಿತ್ತು. ಆ ನಿಟ್ಟಿನಲ್ಲಿ ಇದೊಂದು ಕಾರ್ಯಕ್ರಮ ಮತ್ತೆ ಆರಂಭವಾಗಿದೆ. ದಯವಿಟ್ಟು ಪ್ರತಿಯೊಬ್ಬರು ಸಾರ್ವಜನಿಕರು ಕೆಇಬಿಗೆ ಅರ್ಜಿ ನೀಡಿ. ಆಮೇಲೆ ಪಟ್ಟಣ ಪಂಚಾಯತಿಯಿಂದ ಬೇಕಾಗುವಂಥ ಉತ್ತಾರ ಇರ್ಬೋದು ಅಥವಾ ಹೆಚ್ಚಿನ ಮಾರ್ಗದರ್ಶನ ಏನಾದರೂ ಬೇಕಾದ್ರೆ ನಾವು ಕೂಡ ಕೊಡ್ತೇವೆ. ಆಮೇಲೆ ನಮ್ಮಿಂದ ಏನಾದರೂ ಸ್ಕೀಮ್ ಸಬ್ಸಿಡಿ ಕರ್ನಾಟಕ ಸರ್ಕಾರ ಸುತ್ತೋಲೆ ಬಂದರೆ ನಾವು ಕೂಡ ಅದಕ್ಕೆ ಸಹಾಯಧನವನ್ನು ಕೊಡಲಿಕ್ಕೆ ಇಚ್ಛೆ ಮಾಡ್ತೀವಿ.